ಜನಪದರು ಇವರೆಲ್ಲ ಹೇಗೆ ಗೊತ್ತಾ, ಯುದ್ಧ ವಿದ್ಯೆಯನ್ನು ಕಲಿಬೇಕಾಗಿಲ್ಲ. ಬಿಲ್ಲು ಬಾಣ ಬಳಸೋದನ್ನ ಅವರು ಯುದ್ಧಕ್ಕೋಸ್ಕರ ಕಲಿಯುವುದಲ್ಲ, ಅವರು ಬೇಟೆಗೋಸ್ಕರ ಕಲ್ತಿರ್ತಾರೆ. ಅವರಿಗೆ ಅದು ಸಹಜವಾಗಿ ಹುಟ್ಟಿನಿಂದ ಬಂದಿರ್ತಾರೆ. ನನ್ನ ಮಗಳಿಗೆ ಅರಸೊತ್ತಿಗೆ ಬೇಕಲ್ವಾ, ಅಳಿಯನಿಗೆ ಬೇಕಲ್ವಾ ಅಂತ ಹೇಳಿ ಈ ಮುಗೇರ ವೀರರನ್ನು ಸೋಲಿಸಿ ಆ ಆ ಜಾಗವನ್ನು ತನ್ನ ಅಳಿಯನಿಗೆ ಮಗಳಿಗೆ ಕೊಡ್ತಾರೆ. ಜೊತೆಗಾರರ ಜೊತೆಗೆ ಬಂದಿರ್ತಾರೆ ದಿಬ್ಬಣ ತಗೊಂಡು. ಆ ಬಂದಾಗ ನೆಲ್ಲಿಕಾಯಿ ಹಾಕಿ ಅದರ ಮೇಲೆ ಇವರನ್ನು ಕೂರಿಸ್ತಾರೆ. ಆಗ ಇವರಿಗೆ ಬ್ಯಾಲೆನ್ಸ್ ಸಿಗುವುದಿಲ್ಲ. ಆ ಸಮಯದಲ್ಲಿ ಇವರನ್ನೆಲ್ಲ ಕೊಂದ್ರು ಅಂತ ಹೇಳ್ತಾರೆ. ಒಂದು ಕತೆ, ಒಂದೆರಡು ಲೋಪದೋಷಗಳಿವೆ, ಇಲ್ಲ ಅಂತ ಹೇಳುದಲ್ಲ. ಹಾಗೆ ಕದಂಬರ ಕಾಲದಂತ ಜನರಲ್ ಆಗಿ ಹೇಳಿದ್ದಾರೆ. ಆದರೆ ಇತಿಹಾಸ ದೃಷ್ಟಿಯನ್ನು ನೋಡಿದರೆ ಇದರಲ್ಲಿ ಕದಂಬರ ಕಾಲ ಅಂತ ಇಲ್ಲಿ ಕೂಡ ಕಾಣುತ್ತಿಲ್ಲ.
ಕಾಂತಾರ ಸಿನಿಮಾ ಅಂತ ಬಂದಾಗ ಹೆಂಗೆ ಹೆಂಗೆ ಆಯಿತು ಅನ್ನೋ ಪ್ರತಿಯೊಬ್ಬರು ಕೂಡ ಗೊತ್ತು. ಅದಾದಮೇಲೆ Rishab ಶೆಟ್ಟಿ ಅವರು ಇದು ಹೆಂಗೆ ಶುರು ಆಯಿತು, ಈಗ ನಾಲ್ಕನೇ ಶತಮಾನಕ್ಕೆ ಹೋಗಿ ಹೆಂಗೆ ಹೆಂಗೆಲ್ಲ ಶುರು ಆಯಿತು, ಯಾವಾಗಿಂದ ಶುರು ಆಯಿತು, ಎಲ್ಲಿ ಈ ದೈವಗಳು ಸ್ಟಾರ್ಟ್ ಆಯಿತು ಅನ್ನೋದನ್ನ ಹೇಳೋಕ್ಕೆ ಪ್ರಯತ್ನ ಪಟ್ಟಿರುವಂಥದ್ದು. ಅವ್ರು ಏನು ಹಿಸ್ಟ್ರಿನ ಹೇಳಿದ್ದಾರೆ, ಆ ಹಿಸ್ಟ್ರಿ ಅಷ್ಟು ಕರೆಕ್ಟಾಗಿದೆಯಾ ಅನ್ನೋ ಒಂದು ಪ್ರಶ್ನೆ. ಆಮೇಲೆ ಶಿವಗಣಗಳು ಅಂತ ಒಂದಷ್ಟು ಬರುತ್ತೆ, ಆ ಗಣಗಳು ಎಷ್ಟರ ಎಷ್ಟು ಗಣಗಳಿದೆ, ಅದರ ಮಹತ್ವ ಏನು ಅಂತ ಈ ಎರಡು ಪ್ರಶ್ನೆಗಳು.
ಈ ಶಿವಗಣಗಳು ಅಂತ ಹೇಳಿ ನಮ್ಮ ದೈವಗಳನ್ನು ಹೇಳಿದ್ದು.
ಫಸ್ಟ್ ಹಿಸ್ಟ್ರಿ ಇದೆ ಅವ್ರು ಮಾಡಿರೋದು ಆ ಫಸ್ಟಿಂದ ಅದು ಹಂಗೆ ಸಿಗ್ತಾ
ಹಿಸ್ಟ್ರಿ ಅಂದರೆ ಯಾವುದ್ರ ಬಗ್ಗೆ? ಕಾಂತ ಅವರು ಕದಂಬರ ಕಾಲದಿಂದ ಅಂತ ಹೇಳಿದ್ದಾರೆ. ಕದಂಬರ ಸಾಮಂತ ಅರಸರಾಗಿ ಬಂಗರಸರೆಲ್ಲ ಇದ್ದರು. ಆದರೆ ಬಂಗರಸರೆಲ್ಲ ನಂತರದ್ದು. ಬಂಗರಸರ ಈಗ ಚಂದ್ರಶೇಖರ ಬಂಗ, ಅದಕ್ಕಿಂತ ಮೊದಲು ನರಸಿಂಹ ಬಲ್ಲಾಳ, ಬಹುಶಃ ವಿಷ್ಣುವರ್ಧನನ ಮಗನ ಅಲ್ಲ, ವಿಷ್ಣುವರ್ಧನ ಒಟ್ಟು ಅವರ ಇದರಲ್ಲಿ ಆ ಸಂದರ್ಭದಲ್ಲಿ ಇಲ್ಲಿ ಒಂದು ಮಗುವಿಗೆ ಇಲ್ಲಿ ಸ್ವಲ್ಪ ಜಾಗವನ್ನು ಕೊಟ್ಟದ್ದು, ಅದು ಗಂಗರಸರ ಸಂತತಿಯ ಮಗು, ಎಲ್ಲವನ್ನು ಕಳಕೊಂಡು ಬಂದಿದ್ರು ಅವರು. ಆಗ ಆ ಮಗುವಿನ ಮೇಲೆ ಅನುಕಂಪ ಬಂದು ಇಲ್ಲಿ ಇಷ್ಟು ಜಾಗವನ್ನು ಕೊಟ್ಟದ್ದು ಅಂತ. ನಂತರ ಅಲ್ಲಿ ಪ್ರಸಿದ್ಧ ಆದ್ದು ಅವರ ಮಗ ಬಹುಶಃ ಚಂದ್ರಶೇಖರ ಬಂಗ, ಬಂಗರಸ ಅಲ್ಲಿ. ಹಾಗೆ ಬಲ್ಲಾಳ ಅಂತ ಹೇಳಿ ಇವರಿಗೆಲ್ಲ ಬಂದದ್ದು ಅಲ್ಲಿಂದ ಅಭಿದಾನ ಅಂತ ಹೇಳ್ತಾರೆ. ಯಾಕೆ ಅಲ್ಲಿ ಯಾರು ನರಸಿಂಹ ಬಲ್ಲಾಳ ಯಾರು ವಿಷ್ಣುವರ್ಧನಿಗೆ ಸಂಬಂಧಿಸಿ, ನಾನು ಇತಿಹಾಸ ನೋಡಿ ಹೇಳ್ತೇನೆ ಬೇಕಿದ್ದರೆ, ನಾನು ಅದನ್ನು ನಂದು ಬರ್ದಿದ್ದೇನೆ, ನನಗೆ ಬಾಯಿಗೆ ನೆನಪಾಗ್ತಿಲ್ಲ. ಸೊ ಅಲ್ಲಿಂದ ಬಂಗರಸರು. ಹಾಗೆ ಕದಂಬರ ಕಾಲದಲ್ಲಿ ಬಂಗರಸರು ಸಾಮಂತರಾಗಿರಲಿಲ್ಲ. ಆದರೆ ಬಂಗರಸರು ಅಂತ ಇವರು ಹೇಳಲಿಲ್ಲ, ಬಾಂಗ್ರದವರು ಅಂತ ಹೇಳಿದ್ದಾರೆ. ಬಹುಶಃ ಒಂದು ಪರಿಕಲ್ಪಿಸಿದ್ದಾರೆ, ಒಂದು ಒಂದು ಕದಂಬರ ಸಾಮಂತ ಅರಸರನ್ನು ಇಲ್ಲಿ ಕಲ್ಪಿಸಿದ್ದಾರೆ ಅಷ್ಟೆ. ಕದಂಬರ ಕಾಲದಲ್ಲಿ ಅಂತ ಹೇಳ್ತಾರೆ. ಕದಂಬರ ಕಾಲ ಆದರೆ ಮಯೂರವರ್ಮ ಸುಮಾರು ಕ್ರಿಸ್ತ ಶಕ ನಾನ್ನೂರ ಮೂವತ್ತು ನಾನ್ನೂರ ನಲ್ವ ಐವತ್ತನೇ ಶತ ಕಾಲದಲ್ಲಿ ದಕ್ಷಿಣ ಕ ಈಗ ಈಗ ಈ ಕಡೆಗೆ ಬಂದದ್ದು, ಬನವಾಸಿಯಿಂದ ಈ ಕಡೆಗೆ ಬಂದದ್ದು. ಆತ ತೀರ್ಥಯಾತ್ರೆ ಮಾಡಿಕೊಂಡು ಬಂದದ್ದು. ಬಂದಾಗ ಅವನ ಮಗಳಿಗೆ ಹುಷಾರಿಲ್ಲದೆ ಆಯಿತು, ಸುಶೀಲೆ ಅಂತ ಹೇಳಿ. ಆಗ ಹುಷಾರಿಲ್ಲದಾಗ ಇಲ್ಲಿಯ ಒಬ್ಬ ಸ್ಥಳೀಯ ಬ್ರಾಹ್ಮಣ ಅವಳನ್ನು ಗುಣಪಡಿಸ್ತಾನೆ. ನಂತರ ಅರಸ ಮಗಳನ್ನು ಅವನಿಗೆ ಮದುವೆ ಮಾಡಿಕೊಡ್ತಾನೆ. ಆಗ ತನ್ನ ಮಗಳು ರಾಣಿಯಾಗಿರ್ಬೇಕಲ್ಲ, ಅದಕ್ಕೋಸ್ಕರ ಇಲ್ಲಿ ಸ್ಥಳೀಯ ವೀರರು, ಮುಗೇರ ವೀರರು ಮೂವತ್ತೆರಡು ಗ್ರಾಮವನ್ನು ಆಳ್ತಾ ಇದ್ರು. ಅವರಿಗೂ ಅದು ಅರಸೊತ್ತಿಗೆ ಹೇಗೆ ಬಂತಂದರೆ, ಇಲ್ಲಿ ಮತ್ತೆ ಪುನಃ ಅಂಗಾರವರ್ಮ ಬಂಗಾರಸ ಅಂತಲೇ ಹೇಳ್ತಾರೆ. ಆದರೆ ಬಂಗಾರಸರು ಆ ಕಾಲದಲ್ಲಿ ಕದಂಬ ಏನು ಮಯೂರವರ್ಮನ ಕಾಲದಲ್ಲಿ ಬಂಗರಸರು ಇದ್ರ ಅಂತ ಹೇಳಿದ್ರೆ ಡೌಟ್ ಆಗ್ತದೆ. ಯಾಕಂದರೆ ಬಂಗರಸರ ಇತಿಹಾಸ ಅದರ ನಂತರ ಪ್ರಾರಂಭ ಆಗ್ತದೆ. ಬಟ್ ಬಹುಶಃ ಇಲ್ಲಿ ಹಾನಗಲ್ಲು ಕದಂಬ ವಂಶಕ್ಕೆ ಆದರೆ ಆ ಕಾಲ ಈ ಕಾಲ ಒಟ್ಟಿಗೆ ಆಗ್ತದೆ. ಅಲ್ಲಿ ಹಾನಗಲ್ಲು ಕದಂಬ ವಂಶದಲ್ಲಿ ಮಯೂರವರ್ಮ ಅಂತ ಇದ್ದಾನೆ, ಆ ಕಾಲ ಆದರೆ ಸೂಕ್ತ ಆಗ್ತದೆ. ಒಟ್ಟು ಅಂಗಾರವರ್ಮನಿಗೆ ಯಾವುದೋ ಒಂದು ಯಾರನ್ನೋ ವಿರೋಧಿಸಲಿಕ್ಕೆ ಈ ಮುಗೇರ ವೀರರು ಸಹಾಯ ಮಾಡಿದರು. ಹಾಗಾಗಿ ಅವರು ಇವರಿಗೆ ಮೂವತ್ತೆರಡು ಗ್ರಾಮವನ್ನು ಕೊಟ್ಟರು, ಅರಸೊತ್ತಿಗೆಯನ್ನು ಆಳ್ತಾಯಿದ್ರು. ಅವನ ಮೂಲ ಹೆಸರು ಹುಬಾಷಿಕ ಅಂತ ಹೇಳ್ತಾರೆ, ಫಸ್ಟ್ ಕೊರಗ ಡೈನೆಸ್ಟಿ ಅಂತ ಹೇಳ್ತಾರೆ. ಈ ಅವರ ಕೈಯಲ್ಲಿ ಒಟ್ಟಿತ್ತು ಮಯೂರವರ್ಮನು ಅಥವಾ ಅವರ ಸಂತತಿಯವರು ಇಲ್ಲಿ ಬಂದಾಗ. ಅಲ್ಲಿ ಬಂದಾಗ ಅವರು ತನ್ನ ಮಗಳಿಗೆ ಅರಸೊತ್ತಿಗೆ ಬೇಕಲ್ವ, ಅಳಿಯನಿಗೆ ಬೇಕಲ್ವ ಅಂತ ಹೇಳಿ ಈ ಮುಗೇರ ವೀರರನ್ನು ಸೋಲಿಸಿ ಆ ಆ ಜಾಗವನ್ನು ತನ್ನ ಅಳಿಯನಿಗೆ ಮಗಳಿಗೆ ಕೊಡ್ತಾರೆ. ಅಲ್ಲಿ ನಂತರ ಈ ಮುಗೇರ ವೀರರು ಮತ್ತೆ ಪುನಃ ಹೋರಾಡಿ ಅವರ ಕೈಯಿಂದ ಆ ಅವರ ಜಾಗವನ್ನು ಹಿಂದೆ ಪಡೀತಾರೆ. ಹಿಂದೆ ಪಡೆದಾಗ ಅವರನ್ನು ನೇರವಾಗಿ ಎದುರಿಸಿ ಸೋಲಿಸ್ಲಿಕ್ಕಾಗುವುದಿಲ್ಲ. ಅವರು ಯುದ್ಧವೀರ ಅಂದರೆ ಈ ಜನಪದರು ಇವರೆಲ್ಲ ಹೇಗೆ ಗೊತ್ತಾ, ಯುದ್ಧ ವಿದ್ಯೆಯನ್ನು ಕಲಿಬೇಕಾಗಿಲ್ಲ. ಬಿಲ್ಲು ಬಾಣ ಬಳಸೋದನ್ನು ಅವರು ಯುದ್ಧಕ್ಕೋಸ್ಕರ ಕಲಿಯುವುದಲ್ಲ, ಅವರು ಬೇಟೆಗೋಸ್ಕರ ಕಲ್ತಿರ್ತಾರೆ. ಅವರಿಗೆ ಅದು ಸಹಜವಾಗಿ ಹುಟ್ಟಿನಿಂದ ಬಂದಿರ್ತಾರೆ. ಮನೆ ಮನೆ ಎಲ್ಲರಿಗೂ ಗೊತ್ತಿರ್ತದೆ ಅವರಿಗೆ, ಅದನ್ನು ಕಲಿಬೇಕಾಗಿಲ್ಲ. ಅದೇ ಸೈನಿಕರು ಕಲಿಬೇಕದನ್ನು. ಹಾಗಾಗಿ ಇಲ್ಲಿ ಎಲ್ಲರೂ ಮನೆ ಮನೆಯಲ್ಲಿ ವೀರರೇ, ಇವರನ್ನು ಹೀಗೆ ಸೋಲಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಲ್ಲಿ ಒಂದು ಉಪಾಯವನ್ನು ಮಾಡ್ತಾರೆ. ಅಲ್ಲಿ ಆ ಮುಗೇರ ಅರಸ ಇದ್ದಾನಲ್ಲ, ಅವನಿಗೆ ಅರ ಅದು ಪಟ್ಟಾದ ಜಾಗ ಇದೆ, ಪಟ್ಟದ ಮುಗರು ಅಂತ ಕರೀತಾರೆ. ಅಲ್ಲಿ ಆ ಮುಗೇರ, ಪಟ್ಟದ ಮುಗೇರ, ಅವನು ಅವನಿಗೆ ಮುಂದೆ ದೈವವಾಗಿ ಆರಾಧನೆ ಇದೆ ಅವರಿಗೆ. ಮಿತ್ತ ಮುಗರಾಯ ಅಣ್ಣ ತಮ್ಮ ಅಂತ ಹೇಳ್ತಾರೆ, ತಂದೆ ಮಗ ಅಂತ ಹೇಳ್ತಾರೆ. ಅದರಲ್ಲಿ ಹಿರಿಯನು ಮಿತ್ತ ಮುಗರಾಯ ಅಂತ ಹೇಳಿ, ಸಣ್ಣವನಿಗೆ ಪಟ್ಟದ ಮುಗೇರ ಅಂತ ಹೇಳಿ ಆರಾಧನೆ, ಪಟ್ಟಾದ ಮುಗೇರ ಅಂತ ಹೇಳಿ ಅರ್ಥ. ಹಾಗೆ ಆ ಆ ಪಟ್ಟದ ಮುಗೇರ ಒಟ್ಟು ಸಣ್ಣವನಿಗೆ ಮಗನ ಅಥವಾ ತಮ್ಮನ ಅಂತ ಹೇಳಿ ನಮಗೆ ಎಕ್ಸಾಕ್ಟ್ ಸಿಗುವುದಿಲ್ಲ, ಒಂದೊಂದು ಐತಿಹ್ಯಗಳು ಸಿಗ್ತವೆ. ಇಲ್ಲಿ ಆತನಿಗೆ ಒಬ್ಬ ರಾಜಕುಮಾರಿ ಮೇಲೆ ಇಷ್ಟ ಇರ್ತದೆ, ರಾಜಕುಮಾರಿಗೂ ಇವನ ಮೇಲೆ ಇಷ್ಟ ಇರ್ತದ ಹೇಳುವ ಕತೆ ನಮಗೆ ಸ ಗೊತ್ತಾಗುವುದಿಲ್ಲ. ಆಗ ಈ ರಾಜಕುಮಾರಿ ಮೇಲೆ ಇಷ್ಟ ಇರ್ತದಲ್ಲ, ಅವನಿಗೆ ಮದುವೆ ಮಾಡಿ ಕೊಡ್ತೇನೆ ಅಂತ ಒಪ್ಪಿಸಿ ಅರಮನೆಗೆ ಕರೆಸಿ, ಯಾವ ಅರಮನೆಗೆ ಕರೆಸಿದ್ದು ಹೇಳುದು ಮತ್ತೆ ಇಲ್ಲಿ ಗೊಂದಲ. ವಿಟ್ಲ ಅರಮನೆಗೆ ಹೇಳುವ ಒಂದು ಐತಿಹ್ಯ ಸಿಗ್ತದೆ, ಅಂಗಾರವರ್ಮ ಮಾಡಿದ್ದು ಹೇಳ್ತಾರೆ, ಕುಂಬಳೆ ಅರಸರು ಮಾಡಿದ್ದು ಅಂತ ಹೇಳ್ತಾರೆ, ಈ ಕಡೆ ಕೊಟ್ಟಾಯಂ ಅರಸರು ಸಹಾಯ ಮಾಡಿದ್ದು ಅಂತ ಹೇಳ್ತಾರೆ. ಅಂದರೆ ನಮಗೆ ಎಕ್ಸಾಕ್ಟ್ ಸಿಗುವುದಿಲ್ಲ, ಒಂದು ಕೈಫಿಯತ್ತಿನಲ್ಲಿ ಈ ಐತಿಹ್ಯ ಸಿಗುವುದು ನಮಗೆ. ಕೊಟ್ಟಾಯಂನಲ್ಲಿ ಆ ಕೈಫಿಯತ್ತು ಕಾಪಿ ಇದೆ. ಅಲ್ಲಿ ಹೇಳ್ತಾರೆ ಒಬ್ಬ ರಾಜಕುಮಾರಿ, ರಾಯಲ್ ಫ್ಯಾಮಿಲಿ ಅಂದರೆ ಇಂಗ್ಲೀಷಲ್ಲಿದೆ ಅದು, ರಾಯಲ್ ಫ್ಯಾಮಿಲಿಯ ಹುಡುಗಿ ಅಂದರೆ ರಾಜಕುಮಾರಿಯನ್ನ ಇವನು ಇಷ್ಟಪಟ್ಟಿರ್ತಾನೆ, ಅವಳನ್ನು ಮದುವೆ ಮಾಡಿ ಕೊಡ್ತೇನೆ ಅಂತ ಹೇಳಿ ಕರೆಸ್ತಾರೆ. ಕರೆದಾಗ ಅರಮನೆಯ ನೆಲಮಾಳಿಗೆ ಕರೆಸ್ತಾರೆ ಮತ್ತು ಯಾವುದೋ ಇವರು ಕೆಲವು ತನ್ನ ಜೊತೆಗೆ ಜೊತೆಗಾರರ ಜೊತೆಗೆ ಬಂದಿರ್ತಾರೆ ದಿಬ್ಬಣ ತಗೊಂಡು. ಆ ಬಂದಾಗ ನೆಲ್ಲಿಕಾಯಿ ಹಾಕಿ ಅದರ ಮೇಲೆ ಇವರನ್ನು ಕೂರಿಸ್ತಾರೆ. ಆಗ ಇವರಿಗೆ ಬ್ಯಾಲೆನ್ಸ್ ಸಿಗುವುದಿಲ್ಲ, ಆ ಸಮಯದಲ್ಲಿ ಇವರನ್ನೆಲ್ಲ ಕೊಂದರು ಅಂತ ಹೇಳ್ತಾರೆ ಒಂದು ಕತೆ. ಇನ್ನೊಂದು ಕತೆ ಹೇಳ್ತಾರೆ, ದೇವಿಯ ಉಪಾಸನೆಯನ್ನು ಮಾಡಿದರು. ಒಬ್ಬ ಒಂದು ಹುಡುಗಿಯನ್ನ ಮೇಲೆ ಈ ಮುಗೇರ ಇಷ್ಟಪಟ್ಟ, ಆಗ ಶಂಕರ ಭಟ್ಟ ಅನ್ನೋ ಬ್ರಾಹ್ಮಣನ ಯಾರೋ ಒಟ್ಟು ಒಬ್ಬರು ಒಂದು ಏನೋ ದೇವರನ್ನ ದೇವಿಯನ್ನು ಪ್ರಾರ್ಥನೆ ಮಾಡಿದರು. ಕೋರಿಕಾಡು ಅನ್ನುವ ಕಾಡಿಗೆ ಕರ್ಕೊಂಡು ಹೋದರು. ಅಲ್ಲಿ ಕೋರಿಕಾಡು ಈಗ ಉಪ್ಪಳ ಬಸ್ ಸ್ಟ್ಯಾಂಡ್ ಇದೆ ಕಾಸರಗೋಡಿನ ಜಿಲ್ಲೆಯಲ್ಲಿ ಉಪ್ಪಳ, ಅಲ್ಲಿ ಆ ಜಾಗ ಅಲ್ಲಿ ಕರ್ಕೊಂಡು ಹೋದ್ರು. ಅಲ್ಲಿ ದೇವಿಯನ್ನು ದುಂಬಿಯಾಗಿ ಬಂದು ಹಾಗೆ ನಾಶ ಆಯಿತು ಅಂತ ಒಟ್ಟು ಅಂಥ ಕತೆ ಇದೆ. ಒಟ್ಟಿನಲ್ಲಿ ಒಂದು ಸ್ಥಳೀಯ ವೀರ, ಮುಗೇರ ವೀರ ಮತ್ತು ಅರಸೊತ್ತಿಗೆಯ ನಡುವೆ ನಡೆದಂಥ ಒಂದು ಕತೆ ಇದೆ, ಆದರೆ ಆ ಕತೆ ನೇರವಾಗಿ ಇಲ್ಲಿ ಕಾಣುವುದಿಲ್ಲ. ಯಾಕಂದರೆ ಇಲ್ಲಿ ಬಂದ ಕತೆ ಪೂರ್ತಿಯಾಗಿ ಕಾಲ್ಪನಿಕವಾಗಿ ಇದೆ. ಕದಂಬರ ಕಾಲದ್ದು ಅಂತ ಹೇಳಲಿಕ್ಕೆ ಏನು ತೋರಿಸಿದ್ದಾರೆ ಅಂದರೆ, ಆಗಿನ ಗೆರಿಲ್ಲ ಗೊರಿಲ್ಲ ಯುದ್ಧ ವಿದ್ಯೆಯ ತಂತ್ರಜ್ಞಾನ, ಆ ಕಾಡು ಜನರು ಬದುಕಿದ ರೀತಿ, ಇದನ್ನೆಲ್ಲ ತೋರಿಸಿದ್ದಾರೆ. ಹಾಗಾಗಿ ಅದನ್ನು ಕದಂಬರ ಕಾಲ ಅಂತ ಹೇಳ್ಬೋದು. ಆದರೆ ಸ್ವಲ್ಪ ಈಗ ಒಂದು ಸಿನಿಮಾ ಆಗಿ ಅದು ಗೆದ್ದಿದೆ. ಒಂದು ಸಿನಿಮಾದ ಮುಖ್ಯ ಉದ್ದೇಶ ಏನು? ಮನೋರಂಜನೆ. ಹಾಗೆ ಜನರನ್ನು ಗೆದ್ದಿದೆ. ಫ್ಯಾಂಟಸಿ, ಇಂಗ್ಲೀಷಿನ ಫ್ಯಾಂಟಸಿ ಫಿಲ್ಮ್ಗಳ ಪ್ರಭಾವ, ಇದ್ದಕ್ಕಿದ್ದಾಗ ಮಾಯೋದು, ಸುರ್ರ ಅಂತ ಹೇಳಿ ಕಾಣೆ ಆಗೋದು, ಆ ಒಂದು ಹುಲಿ ಬರುವುದು, ಇದೆಲ್ಲ ಉಂಟಲ್ಲ, ಆ ಅದ್ಭುತವಾದ ದೃಶ್ಯವನ್ನು ತಂದಿದ್ದಾರೆ. ಒಂದು ದೊಡ್ಡ ಬೆಂಕಿಯ ಉಂಡೆ ಹಾಗೆ ಅದರಿಂದ ಒಂದು ಆಕಾರ ಕಾಣೋದೆಲ್ಲ, ಇದೆಲ್ಲ ಬಹಳ ಆಧುನಿಕ ತಂತ್ರಜ್ಞಾನ. ಒಂದು ಫ್ಯಾಂಟಸಿ ಫಿಲ್ಮ್ ಆಗಿ ಅದು ಬಹಳ ಅದ್ಭುತ, ಕನ್ನಡಕ್ಕೆ ಹೊಚ್ಚ ಹೊಸತದು. ಬೇರೆ ಭಾಷೆಗಳಲ್ಲಿ ಇತ್ತಾ ಇಲ್ಲೋ ನಂಗೆ ಗೊತ್ತಿಲ್ಲ, ನಾನು ನೋಡಲಿಲ್ಲ. ಬಾಹುಬಲಿಯಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಉಂಟು ಅಂತ ಹೇಳ್ತಾರೆ, ನಂಗೆ ಗೊತ್ತಿಲ್ಲ.
ಬಟ್ ಇದೆಲ್ಲ ರಿಯಲ್ ಸ್ಟೋರಿ ಅಂತ ಬರೀ ಕಲ್ಪನೆಯಲ್ಲಿ?
ಹಾಂ, ಅಲ್ಲ, ಇದು ಕಲ್ಪನೆ ಎಲ್ಲ ಕೂಡ. ಈಗ ಅವರು ಕದಂಬರ ಕಾಲದ ಕತೆ ಅಂತ ಹೇಳಿದ್ದಾರೆ. ಕದಂಬರ ಕಾಲ ಅಂತ ಹೇಳೋದಕ್ಕೆ ಒಂದೇ ದಾಖ ಹೇಳುದು ಹೇಳ್ಬೋದಂದರೆ ಕಾಡು ಮನುಷ್ಯರ ಆಗಿನ ಮುಗೇರ ವೀರ ಆ ಥರದ ಕಾಡಿನ ಒಂದು ಪತ್ರಣ ಇತ್ತು. ಅದು ಬಿಟ್ಟರೆ ಕದಂಬರ ಕಾಲದ ಕತೆ ಅಂತ ಹೇಳೋದಕ್ಕೆ ಯಾವುದೇ ಉಲ್ಲೇಖಗಳು ದಾಖಲೆಗಳು ಸಿಗುವುದಿಲ್ಲ. ಹಾಗೆ ನೋಡಿದರೆ ಈಗ ಒಂದು ಯಾವುದೇ ಒಂದು ಒಂದು ಕೃತಿಯನ್ನು ವಿಮರ್ಶೆಯ ದೃಷ್ಟಿಯಲ್ಲಿ ಹೇಳಿದರೆ, ಒಂದು ನಾಟಕವನ್ನು, ಈಗ ಸಿನಿಮಾ ಅನ್ನೋದು ಮೊದಲು ಇರಲಿಲ್ಲ, ಹಾಗೆ ನಾಟಕದ ವಿಮರ್ಶೆ ಇದ್ದದ್ದು, ಕಾದಂಬರಿಗಳ ವಿಮರ್ಶೆ ಇದ್ದದ್ದು ಮೊದಲು. ಈಗ ಸಿನಿಮಾ ವಿಮರ್ಶೆ ಅಂತ ನಂತರ ಬಂದದ್ದು. ಈಗ ಒಂದು ನಾಟಕ ಅಥವಾ ಕಾದಂಬರಿಯ ವಿಮರ್ಶೆಗೆ ಒಂದು ಒಂದು ಏನು ಒಂದಷ್ಟು ತತ್ವಗಳಿರ್ತವೆ. ಯಾವುದೇ ಒಂದು ಕೃತಿ ಯಶಸ್ವಿ ಆಗಬೇಕಾದ್ರೆ, ರಂಗಪ್ರಯೋಗದಲ್ಲಿ ಯಶಸ್ವಿ ಆಗಬೇಕಾದ್ರೆ ಕಾಲ, ದೇಶ, ವಸ್ತುವಿನ ಸಮನ್ವಯ ಆಗಬೇಕು ಅಂತ. ಕಾಲ ಅಂದರೆ ಇಲ್ಲಿ ಕದಂಬರ ಕಾಲ ಅಂದರೆ ಐದನೇ ಶತಮಾನ. ಆ ದೇಶ ಅಂದರೆ ಯಾವ ಪ್ರದೇಶದಲ್ಲಿ ನಡೆದಿದೆ ಅಲ್ಲಿ ನಡೆದ ರೀತಿಯ ಕಥೆಯನ್ನು ತೋರಿಸಬೇಕು, ಅದು ಸರಿ. ಒಂದು ಕಾಡಿನಲ್ಲಿ ತೋರಿಸಿದರೆ ಇದು. ಇನ್ನು ವಸ್ತು, ವಸ್ತುವಿನ ಸಮನ್ವಯ ಆ ಕಾಲದ ಕತೆ. ಇಲ್ಲಿ ಈಗ ಆಗ ತೋರಿಸಿದಾಗ ಐದನೇ ಶತಮಾನದಲ್ಲಿ ಪೋರ್ಚುಗೀಸರು ನಮ್ಮ ದೇಶಕ್ಕೆ ಕಾಲೇ ಇಟ್ಟಿರಲಿಲ್ಲ, ಕದಂಬರ ಕಾಲದಲ್ಲಿ ಕಾಲಿಟ್ಟಿರಲಿಲ್ಲ, ಅರಬ್ಬಿಗಳಿರಲಿಲ್ಲ, ಇಂತಹ ಒಂದೆರಡು ಲೋಪದೋಷಗಳಿವೆ, ಇಲ್ಲ ಅಂತ ಹೇಳುವುದಲ್ಲ. ಹಾಗೆ ಕದಂಬರ ಕಾಲದಂತ ಜನರಲ್ ಆಗಿ ಹೇಳಿದ್ದಾರೆ. ಆದರೆ ಇತಿಹಾಸದ ದೃಷ್ಟಿಯಿಂದ ನೋಡಿದರೆ ಇದರಲ್ಲಿ ಕದಂಬರ ಕಾಲ ಅಂತ ಇಲ್ಲಿ ಕೂಡ ಕಾಣುವುದಿಲ್ಲ.
ಓಕೆ.
ಇಲ್ಲಿ
ಆಮೇಲೆ ಇನ್ನೊಂದು ಪ್ರಶ್ನೆ ಕೇಳೋದೇನು ಅಂತಂದ್ರೆ, ಇವೆಲ್ಲ ಒಂದ್ ಕಡೆ ಇಟ್ರು ಸೊ ಇನ್ನೊಂದ್ ಕಡೆ ಏನಾಗುತ್ತೆ ಅಂತಂದ್ರೆ ದೈವ ಅನ್ನೋ ಒಂದು ಕಲ್ಲು ಹೋಗ್ತಾ ಇರುತ್ತೆ, ಅಲ್ಲೊಂದು ಸಿಗುತ್ತೆ. ಸೊ ಅದೊಂದು. ಆಮೇಲೆ ಬರ್ಮೆ ಅನ್ನೋ ಒಂದು ಪುಟ್ಟ ಪಾಪು, ಆ, ಬೆರ್ಮೆ ಅನ್ನೋ ಒಂದು ಪುಟ್ಟ ಪಾಪು ಒಂದು ಬಾವಿಲಿ ಸಿಗುತ್ತೆ.
ಬೆರ್ಮೆ ಬೆರ್ಮೆ ಹಾಂ,
ಸೊ ಆ ಒಂದು ಪಾಪುನ ಆ ಹುಲಿ ಎಲ್ಲ ಕಾಯ್ತಾ ಇರುತ್ತೆ.
ಅದನ್ನು ಹುಲಿಯನ್ನು ಕಾಯ್ತಾ ಹುಲಿ ಕಾಯ್ತಾ ಇರ್ತದೆ.
ಸೊ ಅದನ್ನೆಲ್ಲ ಅದೆಲ್ಲ ರಿಯಲ್
ಇಂಥ ಕಥಾನಕಗಳಿವೆ. ಇದೇ ರೀತಿಯಲ್ಲ, ಈ ರೀತಿಯ ಕಥಾನಕಗಳು ಇವೆ.
ಬೇರೆ.